Hi, welcome to Pavithra family vlogs. ನಾನಿವತ್ತು ನಮ್ಮ ಸ್ಕಿನ್ನ ಫೇರ್ ಆ್ಯಂಡ್ ಕ್ಲಿಯರ್ ಆಗಿ ಮತ್ತು ವೈಟಾಗಿ ಯಾವ ರೀತಿ ಮಾಡಬೇಕು ಅಂತ ನಾನು ಫೇಸ್ ಪ್ಯಾಕ್ ರೆಮಿ ರೆಮಿಡಿನ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಇದಂತೂ ಮ್ಯಾಜಿಕ್ಕಾಗಿ ವರ್ಕ್ ಮಾಡುತ್ತೆ ಸ್ಕಿನ್ನ ಮೇಲೆ. ಯಾರಾದ್ರೂ ಒನ್ ಮಂತ್ ಇದನ್ನು ಯೂಸ್ ಮಾಡಿ ನೋಡಿ, ರಿಸಲ್ಟ್ ಅಂತೂ ನಿಮಗೆ ಚೆನ್ನಾಗಿ ಗೊತ್ತಾಗುತ್ತೆ. ನಾನಿಲ್ಲಿ ಒಂದು ಅರ್ಧ ಆಲೂಗಡ್ಡೆನ ತೊಗೊಂಡು ತುರ್ಕೊಂಡು ಈ ಥರ ಜ್ಯೂಸನ್ನ ನಾನು ತೊಗೊಂಡಿದ್ದೀನಿ. ಮಿಕ್ಸರಲ್ಲಿ ಸಹ ನೀವು ಗ್ರೈಂಡ್ ಮಾಡಿಕೊಂಡು ಜ್ಯೂ ಸ್ಟ್ರೈನ್ ಮಾಡಿಕೊಂಡ್ರೆ ಈ ಥರ ಜ್ಯೂಸ್ ಸಿಗುತ್ತೆ. ನಾವು ಅದನ್ನು ಸಹ ಉಪಯೋಗಿಸ್ಬೋದು. ನಾನಿಲ್ಲಿ ಅರ್ಧ ಆಲೂಗಡ್ಡೆನ ಉಪಯೋಗಿಸ್ಕೊಂಡು ಎರಡು ಸ್ಪೂನು ನಾನಿಲ್ಲಿ ಜ್ಯೂಸನ್ನ ತೆಗೆದುಕೊಂಡಿದ್ದೀನಿ. ಒಂದು ಕಾಲು ಸ್ಪೂನು ನಾನಿಲ್ಲಿ ಅರಿಶಿಣನ ಸಹ ಸೇರಿಸ್ತಾ ಇದ್ದೀನಿ. ಆಲೂಗಡ್ಡೆನಲ್ಲಿ ವಿಟಮಿನ್ ಸಿ ಮತ್ತು ಕೆಟಕೊಲೆಸ್ ಎಂಬ ಕಾಂಬಿನೇಷನ್ ಇರೋದ್ರಿಂದ ಇದು ಡಾರ್ಕ್ ಸರ್ಕಲ್ಸು ಮತ್ತು ವಿಂಕಲ್ಸು, ಸನ್ ಬರ್ನು ಮತ್ತು ಪಿಗ್ಮೆಂಟೇಷನ್ನು ಎಲ್ಲ ಹೋಗಲಾಡಿಸುತ್ತೆ ಅಂತಲೇ ಹೇಳ್ಬೋದು. ಒಂದೇ ಪೊಟೊಟೊನಿಂದ ನಾವು ನಮಗೆ ಸ್ಕಿನ್ನ ಬೇಕಾಗಿರೋವಂಥ ಎಲ್ಲ ಗುಣವೂ ಇದರಲ್ಲಿ ನಮಗೆ ಸಿಗುತ್ತೆ. ನಮ್ಮ ಸ್ಕಿನ್ ಫೇರ್ ಆಗೋದಲ್ದೇ ಕ್ಲಿಯರ್ ಆಗೋದಕ್ಕೂ ಸಹ ಇದು ಹೆಲ್ಪ್ ಮಾಡುತ್ತೆ. ಮತ್ತು ನಾನಿಲ್ಲಿ ಒಂದು ಸ್ಪೂನು ನಾನಿಲ್ಲಿ ಬೇಸನ್ ಕಡಲೆ ಹಿಟ್ಟನ್ನು ಸಹ ನಾನಿಲ್ಲಿ ಉಪಯೋಗಿಸ್ತಾ ಇದ್ದೀನಿ. ಈ ಮೂರೇ ಇಂಗ್ರೀಡಿಯೆಂಟ್ಸ್ ಸಾಕು, ಯಾವ ರೀತಿ ಇದು ಮ್ಯಾಜಿಕ್ ಥರ ಕೆಲಸ ಮಾಡುತ್ತೆ ಅಂತೇಳ್ಬಿಟ್ಟು ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ, ಇದು ಖಂಡಿತ ವರ್ಕ್ ಆಗುತ್ತೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ, ನಿಮಗೆ ಯೂಸ್ ಆಯಿತು ಅಂತ ಅನಿಸಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಅರಿಶಿಣನ ಸಹ ಬಳಸಿರೋದ್ರಿಂದ ಅರಿಶಿಣ ಸಹ ನಮ್ಮ ಸ್ಕಿನ್ನನ್ನು ವೈಟ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಮತ್ತು ಮುಖದಲ್ಲಿರೋ ಅಂಥ ಬೇಡವಾದ ಕೂದಲನ್ನು ತೆಗೆಯೋದಕ್ಕೆ ಅರಿಶಿಣ ತುಂಬಾ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ಕಡಲೆ ಹಿಟ್ಟು ಅಷ್ಟೇ, ನಿನ್ನೆ ಕಡಲೆ ಹಿಟ್ಟನ್ನು ಬಳಸೋದ್ರಿಂದ ನಮ್ಮ ಸ್ಕಿನ್ ಫೇರ್ ಆಗೋದಕ್ಕೆ ಅದು ಸಹ ನಮಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಈ ಪ್ಯಾಕ್ ಅಂತೂ ನೀವು ಟ್ರೈ ಮಾಡಿದ್ರೆ ಖಂಡಿತ ನನಗೆ ಕಾಮೆಂಟ್ ಮಾಡಿ ತಿಳಿಸ್ತೀರಾ ಇದು ಯಾವ ರೀತಿ ವರ್ಕ್ ಆಯಿತು ಅಂತೇಳ್ಬಿಟ್ಟು. ಈ ಪ್ಯಾಕ್ನ ನಾವು ನೈಟ್ ಯೂಸ್ ಮಾಡಿದ್ರೆ ತುಂಬಾ ಉಪಯೋಗ ಅಂತ ಹೇಳ್ತೀನಿ. ಯಾಕಂದರೆ ನೈಟು ಆಲ್ಮೋಸ್ಟ್ ನಾವು ಯಾವುದೇ ಕ್ರೀಮ್ನ ಬಳಸ್ತೀನಿ ನೈಟ್ ಇದನ್ನು ಹತ್ತರಿಂದ ಹದಿನೈದು ನಿಮಿಷ ನಾವು ಇದನ್ನು ಬಿಟ್ಟು ಡ್ರೈ ಆಗೋದ್ಮೇಲೆ ತಣ್ಣೀರಿಂದ ಮುಖನ ವಾಶ್ ಮಾಡಿಕೊಂಡು ನಾವು ನೈಟು ಮಲಗೋದ್ರಿಂದ ನಮ್ಮ ಸ್ಕಿನ್ನು ಸಾಫ್ಟು ಮತ್ತು ಕ್ಲಿಯರು ಮತ್ತು ಇದರಲ್ಲಿರೋವಂಥ ಅಂಶ ಎಲ್ಲನೂ ಸ್ಕಿನ್ನು ಅಬ್ಸರ್ವ್ ಮಾಡೋಕ್ಕೆ ಇದು ತುಂಬಾ ಹೆಲ್ಪ್ ಮಾಡುತ್ತೆ. ಸ್ಕಿನ್ನು ಫೇರ್ ಆಗೋದಕ್ಕೂ ಹೆಲ್ಪ್ ಮಾಡುತ್ತೆ. ನಾವು ಇದನ್ನೆಲ್ಲ ಸೇರಿಸದೆ ಡಾರ್ಕ್ ಸರ್ಕಲ್ಸ್ ಯಾರಿಗಿದೆ ಬೇಸನ್ನ ಆ್ಯಡ್ ಮಾಡದೆ ಬರೀ ಪೊಟೊಟೊ ಜ್ಯೂಸನ್ನ ಮಾತ್ರ ನಾವು ಡಾರ್ಕ್ ಸರ್ಕಲ್ಸ್ಗೆ ಅಪ್ಲೈ ಮಾಡ್ತಾ ಬರೋದ್ರಿಂದ ಒಳ್ಳೆ ರಿಸಲ್ಟನ್ನ ನಾವು ನೋಡ್ಬೋದು. ಎಷ್ಟೇ ಸ್ವಲ್ಪ ಕಪ್ಪಾಗಿದ್ರೇನು ನಾವು ಇದು ಪ್ಯಾಕ್ನ ನಾವು ಡೈಲಿ ಅಪ್ಲೈ ಮಾಡ್ತಾ ಬರೋದ್ರಿಂದ ಅಥವಾ ವೀಕ್ಲಿ ಟೂ ತ್ರೀ ಡೇಸ್ ನಾವು ಅಪ್ಲೈ ಮಾಡ್ತಾ ಬರೋದ್ರಿಂದ ಒಂದರಿಂದ ಎರಡು ಶೇಡು ನಾವು ಸ್ಕಿನ್ನನ್ನು ಫೇರ್ ಮಾಡ್ಕೊಳ್ಬೋದು. ಇದೊಂದು ಬೆಸ್ಟ್ ರೆಮಿಡಿ ಅಂತಲೇ ಹೇಳ್ಬೋದು. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಈ ಮ್ಯಾಜಿಕಲ್ ಪ್ಯಾಕ್ನ ಟ್ರೈ ಮಾಡಿ ನೋಡಿ.